ಹೊನ್ನಾವರದಲ್ಲಿ ಪ್ರಸ್ತಾಪಿಸಲಾದ ಬಂದರು ವಿರುದ್ಧದ ಎರಡು ಮೇಲ್ಮನವಿಗಳನ್ನು ರಾಷ್ಟ್ರೀಯ ಹಸಿರು ತ್ರಿವಳಿ ಮಂಡಳಿ ಮಂಗಳವಾರ ವಜಾಗೊಳಿಸಿದೆ. ಇದು ಅಭಿವೃದ್ಧಿ ಯೋಜನೆಯ ವಿರುದ್ಧ ಮೀನುಗಾರರ ದೀರ್ಘ ಹೋರಾಟವನ್ನು ಕೊನೆಗೊಳಿಸಿತು.
ನ್ಯಾಯಾಧೀಶ ಪುಷ್ಪಾ ಸತ್ಯನಾರಾಯಣ್ ಮತ್ತು ತಜ್ಞ ಸದಸ್ಯ ಸತ್ಯಗೋಪಾಲ್ ಕೊರಪಾಟಿ ಅವರನ್ನೊಳಗೊಂಡ N G T ದಕ್ಷಿಣ ವಲಯ ಪೀಠವು ಜನಾರ್ದನ್ ಪಿ ಮೇಸ್ತಾ ಮತ್ತು ಕರಾವಳಿ ಮೀನುಗಾರ ಕಾರ್ಮಿಕ ಸಂಘದ ಮೇಲ್ಮನವಿಗಳನ್ನು ಆಲಿಸುತ್ತಿತ್ತು. ಮೇಲ್ಮನವಿದಾರರು ಒಟ್ಟಾಗಿ ಯೋಜನೆಗೆ ಮೂರು ವಿಶಾಲ ಆಕ್ಷೇಪಣೆಗಳನ್ನು ಎತ್ತಿದರು. ಹೊನ್ನಾವರದ ಕಾಸರಕೋಡ್ನಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಮಿಲಿಯನ್ ಟಿಪಿಎ ಸಾಮರ್ಥ್ಯದ ಬಂದರು ನಿರ್ಮಿಸಲು ರಾಜ್ಯ ಪರಿಸರ ಅಧಿಕಾರಿಗಳು ಸೆಪ್ಟೆಂಬರ್ ಎರಡು ಸಾವಿರದ ಹನ್ನೆರಡರಲ್ಲಿ ಹೊನ್ನಾವರ ಬಂದರು ಖಾಸಗಿ ಲಿಮಿಟೆಡ್ಗೆ ಪರಿಸರ ಸ್ಪಷ್ಟೀಕರಣ ನೀಡಿದರು. ಸಾರ್ವಜನಿಕ ವಿಚಾರಣೆಯನ್ನು ನಡೆಸಿದ ನಂತರ ಚುನಾವಣಾ ಆಯೋಗದ ವಿರುದ್ಧ ಮೊಕದ್ದಮೆ ಹೂಡಲಾಗಿದೆ ಎಂದು ಮೇಲ್ನೋಟಕ್ಕೆ ತಿಳಿದುಬಂದಿದೆ. ಕಂಪನಿಯು ಸೌಲಭ್ಯವನ್ನು ಸ್ಥಾಪಿಸಲು ಸಾಧ್ಯವಾಗದ ಕಾರಣ ಅದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಇಸಿಯನ್ನು ಕೋರಿತು. ಇದನ್ನು ಸಾರ್ವಜನಿಕ ವಿಚಾರಣೆ ಸಾರ್ವಜನಿಕ ವಿಚಾರಣೆ ಇಲ್ಲದೆ ಹೊರಡಿಸಲಾದ ಇಸಿ ಅಮಾನ್ಯವಾಗಿದೆ ಎಂಬುದು ಮೇಲ್ಮನವಿದಾರರ ಪ್ರಮುಖ ವಾದವಾಗಿತ್ತು. ಆದಾಗ್ಯೂ, ಯೋಜನೆಯ ಘಟಕಗಳು ಬರಲಾಗದ ಕಾರಣ ಇಸಿಯನ್ನು ನೀಡುವುದು ಸಾರ್ವಜನಿಕ ವಿಚಾರಣೆಯನ್ನು ಒಳಗೊಂಡಿರುವುದಿಲ್ಲ ಎಂಬ ರಾಜ್ಯ ಎಸ್ಟೇಟ್ ಅಧಿಕಾರಿಗಳ ವಾದವನ್ನು ನ್ಯಾಯಮಂಡಳಿ ಒಪ್ಪಿಕೊಂಡಿತು. ರಾಜ್ಯ ಪರಿಸರ ಮೌಲ್ಯಮಾಪನ ಸಮಿತಿಯು ಸಾರ್ವಜನಿಕ ವಿಚಾರಣೆಯನ್ನು ಕಾನೂನುಬಾಹಿರವಾಗಿ ವಿನಾಯಿತಿ ನೀಡಿದೆ ಮತ್ತು ಉಲ್ಲೇಖದ ನಿಯಮಗಳಿಗಾಗಿ ಪ್ರಸ್ತಾವನೆಯನ್ನು ಶಿಫಾರಸು ಮಾಡಿದೆ ಎಂಬ ಆರೋಪವು ಸಮರ್ಥನೀಯವಲ್ಲ. ಹಿಂದಿನ ವಿಚಾರಣೆಗೆ ಮೊದಲು ಪರಿಗಣಿಸಿದ ನಿರ್ದಿಷ್ಟ ಆಧಾರದ ಮೇಲೆ ವಿನಾಯಿತಿ ತಮ್ಮ ಹಕ್ಕಿನ ಮೇಲೆ ಹೇಗೆ ಪರಿಣಾಮ ಬೀರಿದೆ ಎಂಬುದನ್ನು ಮೇಲ್ಮನವಿದಾರರು ಹೇಳಿಲ್ಲ ಎಂದು ಪೀಠ ಹೇಳಿದೆ. ಯೋಜನಾ ಸ್ಥಳವು ಹೆಚ್ಚಿನ ಸವೆತದ ಪ್ರದೇಶ ಎಂಬ ಕಳವಳವನ್ನು ನ್ಯಾಯಮಂಡಳಿಯು ತಳ್ಳಿಹಾಕಿತು. ಅದು ಪರಿಸರ ಪ್ರಮಾಣ ಮೌಲ್ಯಮಾಪನ ಇಐಎ ವರದಿಯು ಈಗಾಗಲೇ ಕರಾವಳಿ ರೇಖೆಯ ಬದಲಾವಣೆಗಳನ್ನು ಪರಿಗಣಿಸಿದೆ ಮತ್ತು ತಗ್ಗಿಸುವ ಕ್ರಮಗಳನ್ನು ಒದಗಿಸಿದೆ ಎಂದು ಒಪ್ಪಿಕೊಂಡಿತು. ಯೋಜನೆಗೆ ಸಮಗ್ರ ಇಐಎ ಅಗತ್ಯವಿದೆಯೇ ಹೊರತು ರಾಜ್ಯ ಅಧಿಕಾರಿಗಳು ಅನುಮತಿಸಿದಂತೆ ತ್ವರಿತ ಇಐಎ ಅಲ್ಲ ಎಂದು ಮೇಲ್ಮನವಿದಾರರು ಹೇಳಿದ್ದರು. ಆದಾಗ್ಯೂ ನ್ಯಾಯಮಂಡಳಿಯು ಹೇಳಿದೆ, ಇದು ನಡೆಯುತ್ತಿರುವ ಯೋಜನೆಯಾಗಿದೆ ಎಂಬ ಅಂಶವನ್ನು ಪರಿಗಣಿಸಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿರಂತರ ಮೇಲ್ವಿಚಾರಣಾ ಪ್ರಯತ್ನಗಳನ್ನು ಸಿದ್ಧಪಡಿಸಲಾಯಿತು.
ಇಸಿಯ ವಿತರಣೆಗೆ ಸಾಕಾಗುವಷ್ಟು ತ್ವರಿತ ಇಐಎ ಅನ್ನು ಮಾತ್ರ ನಡೆಸಲಾಯಿತು, ಅದು ಹೇಳಿದೆ. ಯೋಜನಾ ಸ್ಥಳದ ಸುತ್ತಮುತ್ತ ಗೂಡು ಕಟ್ಟುವ ಆಲಿವ್ ರಿಡ್ಲೆ ಆಮೆಗಳ ಸಂರಕ್ಷಣೆಯ ಕುರಿತಾದ ಕಳವಳಗಳನ್ನು ಸಹ ಪೀಠವು ತಳ್ಳಿಹಾಕಿತು. ರಾಷ್ಟ್ರೀಯ ಸುಸ್ಥಿರ ಕರಾವಳಿ ನಿರ್ವಹಣೆ ಕೇಂದ್ರವು ನಡೆಸಿದ ಆಮೆ ಗೂಡುಗಳ ಸಮೀಕ್ಷೆಯು ಭೇಟಿಯ ಸಮಯದಲ್ಲಿ ಗೂಡುಗಳನ್ನು ದಾಖಲಿಸಲಾಗಲಿಲ್ಲ ಮತ್ತು ಬಂದರು ನಿರ್ಮಾಣಕ್ಕಾಗಿ ಪ್ರಸ್ತಾಪಿಸಲಾದ ನಲವತ್ತೈದು ಹೆಕ್ಟೇರ್ನಲ್ಲಿ ಯಾವುದೇ ಆಮೆಗಳು, ಗೂಡುಗಳು ಅಥವಾ ಶವಗಳು ಕಂಡುಬಂದಿಲ್ಲ ಎಂದು ಅದು ಗಮನಿಸಿತು. ಕ್ಷೇತ್ರ ಆಧಾರಿತ ಕರಾವಳಿ ನಿಯಂತ್ರಣ ವಲಯ ನಕ್ಷೆಗಳ ಪ್ರಕಾರ ಪ್ರಸ್ತಾವಿತ ಚಟುವಟಿಕೆಗಳ ಪ್ರದೇಶದಲ್ಲಿ ಯಾವುದೇ ಆಮೆ ಆವಾಸ ಸ್ಥಳಗಳು, ಮರಳು ದಿಬ್ಬಗಳು, ಉಪ್ಪು ಜವುಗು ಪ್ರದೇಶಗಳು ಅಥವಾ ಮ್ಯಾಂಗ್ರೋವ್ಗಳು ಅಸ್ತಿತ್ವದಲ್ಲಿಲ್ಲ ಎಂದು ಅದು ಹೇಳಿದೆ. Nudisiri news desk, Honnavar.